ಈಗಿನ ಗೋಷ್ಠಿ ಬನ್ನಂಜೆಯವರ ಬರಹ ಮತ್ತು ವೈಚಾರಿಕತೆ ಒಂದು ರೀತಿ ಬಹಳ ಸ್ವಾರಸ್ಯಕರ ಗೋಷ್ಠಿ ಅಂತ ಭಾವಿಸ್ತೇನೆ. ಯಾಕಂದ್ರೆ ವೈಚಾರಿಕತೆ ಕುರಿತು ಮಾತಾಡಲಿಕ್ಕಿರುವವರು ಡಾಕ್ಟರ್ ಗಣನಾಥ ಎಕ್ಕಾರು. ಮುಂಜಾನೆಯಿಂದ ವಿವಿಧ ಗೋಷ್ಠಿಗಳಲ್ಲಿ ಎಲ್ಲ ಗೋಷ್ಠಿಗಳು ರಂಜನೀಯವಾಗಿದ್ದು, ಆ ನಿಟ್ಟಿನಲ್ಲಿ ಇದು ಕೊನೆಯ ಗೋಷ್ಠಿ. ಅವರ ಕುರಿತು ಎರಡೇ ಎರಡು ಪರಿಚಯಾತ್ಮಕ ಮಾತುಗಳನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರು ಮಾತುಗಾರರು, ಅಂದ್ರೆ ಮಾತು ಮತ್ತು ಕೃತಿ, ಅವರ ಹಲವಾರು ಕತೆ ಕವನಗಳು ಪ್ರಕಟವಾಗಿವೆ. ವಿಶೇಷವಾಗಿ ಜಾನಪದ ಮತ್ತು ಇತರ ಕತೆಗಳು, ಮತ್ತು ಅವರ ಡಾಕ್ಟರೇಟ್ ಅವರಿಗೆ ದೊರಕಿದ್ದು ತುಳುನಾಡ ಜನಪದ ಆಟಗಳು ಅಂತ. ಮತ್ತೆ ಕೇವಲ ಕನ್ನಡ ಅಲ್ಲದೆ ತುಳು ಭಾಷೆಯಲ್ಲೂ ಅವರಿಗೆ ಪ್ರಭುತ್ವವನ್ನು ಹೊಂದಿರುವ ಮಾತುಗಾರ ಡಾಕ್ಟರ್ ಗಣನಾಥ ಎಕ್ಕಾರು. ಅವರ ಶ್ರೀಮತಿಯವರಾದ ಡಾಕ್ಟರ್ ನಿಕೇತನ ಕೂಡ ಇದು ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗೆ ಈ ಸಮಾರೋಪದ ಮೊದಲಿನ ಈ ಗೋಷ್ಠಿ ನಿಮಗೆಲ್ಲ ಸಂತೋಷ ಕೊಡುತ್ತದೆ ಅಂತ ಭಾವಿಸ್ತಾ ಈಗ ಮಾತಿಗಾಗಿ ಆಹ್ವಾನಿಸ್ತಾ ಇದ್ದೇನೆ ಡಾಕ್ಟರ್ ಗಣನಾಥ ಎಕ್ಕಾರ್ ಅವರು.
ನನ್ನೊಂದಿಗೆ ವೇದಿಕೆಯನ್ನು ಹಂಚಿಕೊಂಡಂಥ ಇಬ್ಬರು ಹಿರಿಯ ವಿದ್ವಾಂಸರೇ, ಬಂಧುಗಳೇ, ಬಹುಶಃ ಬೆಳಗಿಂದ ಈಗ ನಿರೂಪಣೆ ಮಾಡುವಂಥ ಸಂದರ್ಭದಲ್ಲಿ, ನನ್ನ ಪರಿಚಯ ಮಾಡುವಂಥ ಸಂದರ್ಭದಲ್ಲಿ ಹೇಳಿದರು, ಬೆಳಗಿಂದ ಎಲ್ಲ ಗೋಷ್ಠಿಗಳು ರಂಜನೀಯವಾಗಿತ್ತು, ಚೆನ್ನಾಗಿತ್ತು. ಬಹುಶಃ ನಾನು ಅದಕ್ಕಿಂತ ಭಿನ್ನ ಸ್ವಲ್ಪ ಗಂಭೀರವಾಗಿ ಮಾತಾಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಯಾಕಂದರೆ ನಾನು ಇಬ್ಬರು ಉಪನ್ಯಾಸಕರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ. ಏನು ಅಂತ ಹೇಳಿದ್ರೆ, ನನ್ನ ವಿಷಯಕ್ಕೆ ಸಂಬಂಧಪಟ್ಟಂಥ ಪೂರಕ ಸಾಮಗ್ರಿಗಳನ್ನು ಅವರ ಉಪನ್ಯಾಸದಲ್ಲಿ ಅವರು ಒದಗಿಸಿದ್ದಾರೆ. ಬನ್ನಂಜೆಯವರ ವೈಚಾರಿಕ ವ್ಯಕ್ತಿತ್ವವನ್ನ ಪಡ್ರೆಯವರ ಮಾತಿನಲ್ಲೂ ಕಂಡಿದ್ದೀವಿ. ಸಾಮಗರ ಅವರು ಕಾವ್ಯವನ್ನ, ಬನ್ನಂಜೆಯವರ ಕಾವ್ಯವನ್ನ ಪರಿಚಯ ಮಾಡುವಂಥ ಸಂದರ್ಭದಲ್ಲಿ ಕೂಡ ಕಂಡಿದ್ದೀವಿ. ಮೊದಲಾಗಿ ನಾನು ನನ್ನನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಂಥ ಸಂಘಟಕರಿಗೆ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ, ಬನ್ನಂಜೆಯವರ ಪುರಾಣ ವಾಚನವನ್ನ, ಉಪನ್ಯಾಸವನ್ನ ನಾನು 70ರ ಕೊನೆ ಮತ್ತು 80ರ ದಶಕದಲ್ಲಿ ವಿದ್ಯಾರ್ಥಿಯಾಗಿದ್ದಾಗ ಕೇಳಿ ಬೆಳೆದವ ನಾನು. ಆ ನೆಲೆಯಲ್ಲಿ ಬಹುಶಃ ಒಂದು ಕೃತಜ್ಞತೆಯ ಮಾತು ಹೇಳೋದಕ್ಕೆ ಇದೊಂದು ಅವಕಾಶ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಕಿನ್ನಿಗೋಳಿಯ ಯುಗಪುರುಷದಲ್ಲಿ ಅವರ ಉಪನ್ಯಾಸವನ್ನ ವಾರಗಟ್ಟಲೆ ಯೋಚನೆ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಅದನ್ನು ಕೇಳುವುದೇ ಒಂದು ಸೊಬಗು. ಬಹುಶಃ ನನ್ನಲ್ಲಿ ಕನ್ನಡ ಭಾಷೆಯ ಪ್ರೀತಿ, ಮತ್ತು ಪುರಾಣಗಳನ್ನು ಕೂಡ ವೈಚಾರಿಕವಾಗಿ ವಿಶ್ಲೇಷಣೆ ಮಾಡಬಹುದು ಎಂಬಂತ ಧೈರ್ಯವನ್ನು ಆ ಸಂದರ್ಭದಲ್ಲಿ ತಂದುಕೊಟ್ಟವರು ಬನ್ನಂಜೆಯವರು. ಆದ್ರಿಂದ ಒಂದು ರೀತಿಯಲ್ಲಿ ಪರೋಕ್ಷವಾಗಿ ನನ್ನ ಬೆಳವಣಿಗೆಗೆ ಅವರ ಆಶೀರ್ವಾದ ಇದೆ ಅಂತ ನಾನು ಭಾವಿಸ್ತೀನಿ. ಇದು ಒಂದು. ಎರಡನೇದ್ದು ಇನ್ನೊಂದು ಬಹಳ ಮುಖ್ಯ ವಿಚಾರ ಏನು ಅಂತ ಹೇಳಿದ್ರೆ, ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಬನ್ನಂಜೆಯವರ ಒಂದು ಬರಹವನ್ನ, ಒಂದು ಗದ್ಯ ಬರಹವನ್ನ ಪಠ್ಯವಾಗಿಟ್ಟಿದ್ರು. ಅಬ್ಬಲಿಗೆ ಎಂಬಂತ ಒಂದು ಕೃತಿ, ಅದು ಪಠ್ಯ. ಅದರಲ್ಲಿ ಧರ್ಮ ಮತ್ತು ಮುಖವಾಡ ಎಂಬಂತ ಬನ್ನಂಜೆಯವರ ಒಂದು ಕೃತಿ, ಒಂದು ಲೇಖನವನ್ನ ಹಾಕಿದರು. ಬಹುಶಃ ಮಕ್ಕಳಿಗೆ ವೈಚಾರಿಕತೆಯ ಬಗ್ಗೆ ಹೇಳೋದಕ್ಕೆ ಅದಕ್ಕಿಂತ ಅತ್ಯುತ್ತಮವಾದಂಥ ಲೇಖನ ಇನ್ನೊಂದಿರುವುದಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಭಾವಿಸ್ತೀನಿ. ಬಹುಶಃ ನನ್ನ ಶ್ರೀಮತಿಯವರು ಕೂಡ ಮೊನ್ನೆ ನಾನು ಇಂಥ ಉಪನ್ಯಾಸಕ್ಕೆ ಕರೆದ ಸಂದರ್ಭದಲ್ಲಿ ಹೇಳಿದರು, ಏನೂ ನೀವು ಮಾಡಬೇಕಾಗಿಲ್ಲ, ಬನ್ನಂಜೆಯವರ ವೈಚಾರಿಕತೆಯ ಬಗ್ಗೆ ನೀವು ಹೇಳೋದು ಅಂತಾದರೆ ಧರ್ಮ ಮತ್ತು ಮುಖವಾಡ ಅವರ ಲೇಖನವನ್ನ ಓದಿಬಿಡಿ ಸಾಕು, ಅರ್ಥ ಆಗುತ್ತೆ. ಆ ನೆಲೆಯಲ್ಲಿ ಬಹುಶಃ ಬನ್ನಂಜೆಯವರನ್ನ ಒಬ್ಬ ವಿದ್ಯಾರ್ಥಿ ನನ್ನಲ್ಲಿ ಕೇಳಿದ, ಆ ಪಠ್ಯ ಮಾಡಿದಂಥ ಸಂದರ್ಭದಲ್ಲಿ, ಪಠ್ಯ ನಾನು ಪಾಠ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಏನು ಅಂತ ಹೇಳಿದ್ರೆ, ಸರ್ ಇದು ನಿಜವಾಗಿಯೂ ಬನ್ನಂಜೆಯವರು ಬರೆದದ್ದೇ ಯಾಕೆ ಅಂತ ಕೇಳಿದೆ. ಅಂದ್ರೆ ಅವನ ಯೋಚನಾ ಕ್ರಮದಲ್ಲಿ, ಅವನ ದೃಷ್ಟಿಯಲ್ಲಿ ಬನ್ನಂಜೆಯವರು ಅಂದ್ರೆ ಪುರಾಣ ವಾಚನ ಮಾಡ್ತಾರೆ, ಟ್ರೆಡಿಷನಲ್ ಆಗಿ ಮಾತಾಡ್ತಾರೆ, ಈ ಒಂದು ದೃಷ್ಟಿಕೋನ ಸಹಜವಾಗಿದೆ. ಬಹುಶಃ ಆ ಯೋಚನಾ ಕ್ರಮದಿಂದ ನಾವು ಹೊರಬರಬೇಕಾದಂತ ಅವಶ್ಯಕತೆ ಇದೆ. ಇದು ಬಹಳ ಮುಖ್ಯ. ಬಹುಶಃ ಬೆಳಗ್ಗೆ ಚರ್ಚೆ ಆಗಿರ್ಬೋದು ಅಂತ ನಾನು ಭಾವಿಸ್ತೀನಿ. ಸನ್ಮಾನ್ಯ ಮಲ್ಲೇಪುರಂ ವೆಂಕಟೇಶ್ ಅವರು ಕೂಡ ಈ ವಿಚಾರವನ್ನ ಅವರ ಲೇಖನಗಳಲ್ಲಿ ಹಿಂದೆ ಹೇಳಿದ್ದಾರೆ, ನಾನು ಅದನ್ನು ಓದಿದ್ದೀನಿ ಕೂಡ. ಇಲ್ಲಿ ನನಗೆ ಕುವೆಂಪು ಅವರ ಒಂದು ಘಟನೆ ನೆನಪಿಗೆ ಬರುತ್ತೆ. ದ್ರಾವಿಡ ಕಳಗಂ ಗೊತ್ತಿರ್ಬೋದು ನಿಮಗೆ, ಬಹುಶಃ ಧರ್ಮದೇವರ ಬಗ್ಗೆ ಹೋರಾಟವನ್ನು ನಡೆಸಿದಂತ ದ್ರಾವಿಡ ಕಳಗಂ ಮೆಡ್ರಾಸ್ನಲ್ಲಿ. ಅದರ ಒಂದು ತಂಡ ಬಂದು ಕುವೆಂಪು ಅವರನ್ನ ಭೇಟಿ ಆಯ್ತಂತೆ. ಭೇಟಿಯಾಗಿ ಹೇಳಿತಂತೆ, ನೀವು ವೈಚಾರಿಕತೆಯ ಬಗ್ಗೆ ಮಾತಾಡೋದು ಅಥವಾ ವೈಚಾರಿಕತೆಯ ಬಗ್ಗೆ ಹೇಳೋರು, ನೀವು ಪುರಾಣದ ವಸ್ತುಗಳನ್ನು ತೆಗೆದುಕೊಂಡು ಎಷ್ಟು ಸರಿ? ಆ ಪ್ರಶ್ನೆಗೆ ಕುವೆಂಪು ಅವರು ಉತ್ತರ ಕೊಡ್ತಾರೆ. ಕುವೆಂಪು ಅವರೇ ಅದನ್ನು ಬರೆದಿದ್ದಾರೆ. ಏನು ಉತ್ತರ ಕೊಡ್ತಾರೆ ಅಂತ ಹೇಳಿದ್ರೆ, ಈಗ ನಿಮ್ಮ ಮನೆಯಲ್ಲಿ ಅಜ್ಜಿಯ ಆಭರಣ ಇದೆ, ಅಜ್ಜಿಯ ಆಭರಣ ತುಂಬಾ ಆಭರಣ ಇದೆ, ನೀವೇನ್ ಮಾಡ್ತೀರಿ? ಅದು ಹಳೇದ್ದು ಅಂತ ತಿಳ್ಕೊಂಡು ತೊಟ್ಟಿಗೆ ಬಿಸಾಡ್ತೀರಾ? ಅಲ್ಲ. ಏನ್ ಮಾಡ್ತೀರಿ? ಆ ಆಭರಣಗಳನ್ನು ತೆಗೆದುಕೊಂಡು ಆಧುನಿಕ ಸಂದರ್ಭಕ್ಕೆ ಬೇಕಾದ ರೀತಿಯಲ್ಲಿ ಅದನ್ನ ಪರಿವರ್ತನೆ ಮಾಡ್ತೀರಿ, ಅದನ್ನು ಧರಿಸ್ಕೊಳ್ತೀರಿ. ಮತ್ತೆ ಪುರಾಣಗಳು ಹಾಗೆ. ಬಹುಶಃ ಇದಕ್ಕೆ ಕುವೆಂಪು ಅವರ ಶೂದ್ರ ತಪಸ್ವಿ ನಾಟಕ ಒಂದು ಉದಾಹರಣೆ, ಬಹಳ ಒಳ್ಳೆಯ ಉದಾಹರಣೆ. ನಾನು ಅದು ಈ ವಿಷಯಕ್ಕೆ ಪ್ರಸ್ತುತ ಅಲ್ಲ, ಆದರೆ ವೈಚಾರಿಕತೆಯನ್ನ ಪುರಾಣ ಕಥೆಗಳ ಮೂಲಕ ಕೂಡ ಹೇಳೋದಕ್ಕೆ ಸಾಧ್ಯ ಎಂಬುದಕ್ಕೆ ನೂರಾರು ಉದಾಹರಣೆಗಳನ್ನ ನಾವು ಬನ್ನಂಜೆಯವರ ಪ್ರವಚನದಿಂದ ಕೊಡ್ಲಿಕ್ಕೆ ಸಾಧ್ಯ ಇದೆ, ಅವರ ಬರವಣಿಗೆಯಲ್ಲಿ ನಾವು ಕೊಡೋದಕ್ಕೆ ಸಾಧ್ಯ ಇದೆ. ಆ ನೆಲೆಯಲ್ಲಿ ನಾವು ಅದನ್ನ ಗಮನಿಸಬೇಕಾಗತ್ತೆ. ಬಹುಶಃ ವಿದ್ವಾಂಸರು ಕೂಡ ಅದನ್ನ ಗುರುತಿಸಿಕೊಂಡಿದ್ದಾರೆ. ಒಂದು ಬಹುಶಃ ಇದಕ್ಕೆ ಕಾರಣ ಏನು ಅಂತ ನಾನು ಯೋಚನೆ ಮಾಡುವಾಗ, ಬನ್ನಂಜೆ ಸ್ವಾತಂತ್ರ್ಯ ಪಡೆದಂತಹ ಸಂದರ್ಭದಲ್ಲಿ, ಸ್ವಾತಂತ್ರ್ಯ ಚಳವಳಿ ಮತ್ತೆ ನಾವು ಸ್ವಾತಂತ್ರ್ಯವನ್ನ ಪಡೆದಂತಹ ಸಂದರ್ಭದಲ್ಲಿ ಬನ್ನಂಜೆಯವರು ಸುಮಾರು 12-13 ವರ್ಷದ ವಿದ್ಯಾರ್ಥಿಯಾಗಿದ್ರು, ಹುಡುಗ ಆಗಿದ್ರು. ಆಗ ಬಹುಶಃ ಸ್ವಾತಂತ್ರ್ಯ ಚಳವಳಿ, ಆಮೇಲೆ ನಮ್ಮ ಸಂವಿಧಾನ ರಚನೆ, ಸಂವಿಧಾನದ ಮೂಲಭೂತ ಅವಶ್ಯಕತೆಗಳು, ಸಂವಿಧಾನದ ಮೂಲಭೂತ ಸ್ವರೂಪ ಏನು, ಅದರ ಕುರಿತಾದಂಥ ಚರ್ಚೆ, ಆಗಿನ ರಾಜಕೀಯ ಸಂದರ್ಭ, ಇವೆಲ್ಲವೂ ಕೂಡ ಅವರ ಮೇಲೆ ಪ್ರಭಾವ ಬೀರಿದೆ ಅಂತ ಅನ್ನಿಸುತ್ತೆ. ಯಾಕಂತ ಹೇಳಿದ್ರೆ ನಾನು ಇಲ್ಲಿ ಇನ್ನೊಂದು ಮಾತನ್ನ ಬಹಳ ಮುಖ್ಯವಾಗಿ ಹೇಳಬೇಕಾಗತ್ತೆ. ನಮ್ಮ ಹಿಂದೂ ಪುರಾಣಗಳಲ್ಲಿ ಅಥವಾ ಹಿಂದೂ ಧರ್ಮದಲ್ಲಿ, ಹಿಂದೂ ಪುರಾಣದಲ್ಲಿ ಇರುವಂತ ಬಹಳ ಮುಖ್ಯ ಗುಣ ಏನು ಅಂತ ಹೇಳಿದ್ರೆ, ನಾನು ಗ್ರಹಿಸಿಕೊಂಡಾಗೆ ಬಹಳ ಮುಖ್ಯ ಗುಣ ಏನು ಅಂತ ಹೇಳಿದ್ರೆ ಬಹುತ್ವ. ಬಹುತ್ವ ಬಹುತ್ವ ಅಂತ ನಾನು ಯಾವುದನ್ನ ಕರಿತೇನೆ ಅಂತ ಹೇಳಿದ್ರೆ ವಿವಿಧತೆಯಲ್ಲಿ ಏಕತೆ. ವಿವಿಧತೆಯಲ್ಲಿ ಅಂತ ಯಾವುದನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ದೇವಸ್ಥಾನಕ್ಕೂ ಹೋಗ್ತೀನಿ, ನಾನು ದೈವದ ಪೂಜೆಯೂ ಮಾಡ್ತೀನಿ, ನಾನು ಆಟಿಯನ್ನು ಆಚರಿಸ್ತೀನಿ, ನನಗೆ ಸ್ವಾತಂತ್ರ್ಯ ಇದೆ. ಆ ರೀತಿಯ ಒಂದು ಸ್ವಾತಂತ್ರ್ಯ ನನಗಿರುವುದನ್ನು ನಾನು ಅನುಭವಿಸ್ತೀನಿ. ಆದ್ರಿಂದಲೇ ಬಹುಶಃ ಸಾವಿರಾರು ವರ್ಷಗಳಲ್ಲಿ ನಿರಂತರವಾಗಿ ಧರ್ಮ ಮುಂದುವರೆದುಕೊಂಡು ಬರೋದಕ್ಕೆ ಸಾಧ್ಯ ಆಯಿತು. ಮತ್ತು ಹಲವಾರು ವ್ಯಾಖ್ಯಾನಗಳನ್ನ ನಿಮಗೆ ಅಂದ್ರೆ ನಾರ್ಲಾ ವೆಂಕಟೇಶ್ವರ ಅವರು ಸೀತೆ ಭವಿಷ್ಯ ಅಂತ ಒಂದು ಕಾದಂಬರಿಯ ನಾಟಕವನ್ನು ಬರೆದಿದ್ರು. ಆ ನಾಟಕಕ್ಕೆ ಪುಟ ಒಂದು 50-60 ಪುಟದ ನಾಟಕ, ಆದ್ರೆ ಅದಕ್ಕೆ ಒಂದು ಒಳ್ಳೆಯ 150-140 ಪುಟದ ಮುನ್ನುಡಿಯನ್ನ ಬರೆದಿದ್ರು ಅವರು. ಅದರಲ್ಲಿ ಅಯೋಧ್ಯೆ ಎಲ್ಲಿ ಎಂಬುದನ್ನ 100 ಕಡೆ ಇದೆ ಅಂತ ಹೇಳ್ತಾರೆ ಅವರು. ಚರ್ಚೆ ಮಾಡ್ತಾ ಮಾಡ್ತಾ ಮಾಡ್ತಾನೆ. ನಾನಿದು ಯಾಕೆ ಇಲ್ಲಿ ಪ್ರಸ್ತುತ ಅಂತ ಹೇಳ್ತೇನೆ ಅಂತ ಹೇಳಿದ್ರೆ, ಪುರಾಣಗಳಿಗೆ ಕೊಡುವಂತಹ ವೈಚಾರಿಕ ವ್ಯಾಖ್ಯಾನ ಇದೆಯಲ್ಲ, ಅದು ಅತ್ಯಂತ ಅತ್ಯಂತ ಮುಖ್ಯ ಆಗತ್ತೆ. ಆ ನೆಲೆಯಲ್ಲಿ ಬಹುಶಃ ಇಲ್ಲಿ ನಾನು ವಿವೇಕಾನಂದರನ್ನ ನೆನಪಿಸಿಕೊಳ್ತೀನಿ. ಹಿಂದೂ ಧರ್ಮವನ್ನ ವಿವೇಕಾನಂದರಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡವರು ಯಾರೂ ಇಲ್ಲ. ಅದನ್ನ ನಾನು ಇಲ್ಲಿ ಮತ್ತೆ ಉಲ್ಲೇಖಿಸ್ಲಿಕ್ಕೆ ಹೋಗೋದಿಲ್ಲ, ಉದಾಹರಣೆ ಕೊಡೋದಕ್ಕೆ ನಾನು ಹೋಗೋದಿಲ್ಲ. ಬಹುಶಃ ಪ್ರಖರ ಕ್ರಾಂತಿಕಾರಿಕ ವಿಚಾರಧಾರೆಯನ್ನ ನಾವು ವಿವೇಕಾನಂದರಲ್ಲಿ ನೋಡ್ಲಿಕ್ಕೆ ಸಾಧ್ಯ. ಬಹುಶಃ ಬನ್ನಂಜೆಯವರ ಕೃತಿಗಳಲ್ಲಿ ಕೂಡ ಆ ರೀತಿಯ ಪ್ರಖರವಾದ ವೈಚಾರಿಕ ಪ್ರಜ್ಞೆಯನ್ನ ನಾವು ಗಮನಿಸಲಿಕ್ಕೆ ಸಾಧ್ಯ ಆಗತ್ತೆ. ಅದನ್ನು ವಿದ್ವಾಂಸರು ಕೂಡ ಗುರುತಿಸಿದ್ದಾರೆ. ಒಂದೆರಡನ್ನ ತಮ್ಮ ಮುಂದೆ ಇಡೋದಕ್ಕೆ ನಾನು ಇಷ್ಟಪಡುತ್ತೇನೆ. ಆ ವೀಣಾ ಬನ್ನಂಜೆಯವರೇ ಬರೆದದ್ದನ್ನು ಓದ್ತೀನಿ. ಮಡಿವಂತ ಪಡುಮುನ್ನೂರು ನಾರಾಯಣಾಚಾರ್ಯರ ಕುಟುಂಬದ ಹುಡುಗ ಲಾಂಛನವನ್ನ ಮೀರಿ ಬೆಳೆದರು. ಮೈಯ ಹೊರಗಿನ ಮುದ್ರೆಯಾಚೆಗೆ ಅಂತರಂಗದ ಒಳಗೆ ಭಗವಂತನ ಮುದ್ರೆ ಧರಿಸಿದರು. ನಮ್ಮನ್ನು ಇನ್ನೊಬ್ಬರನ್ನು ಮುಟ್ಟುವುದರಿಂದ ನಾವು ಮೈಲಿಗೆ ಆಗುವುದಲ್ಲ.
ಮುಟ್ಟಿದವನು ಮಡಿಯಾಗಬೇಕು, ಮುಟ್ಟಿದವನು ಮಡಿಯಾಗಬೇಕು, ಇಲ್ಲದಿದ್ದರೆ ನಮ್ಮೊಳಗೆ ಅಶುಚಿ ಇರುತ್ತದೆ ಎಂದು ಅರ್ಥ. ಒಂದು ಸಿದ್ಧಾಂತದ ಅರಿವಿನಿಂದ ನಮ್ಮದಾಗಬೇಕೇ ಹೊರತು ನಾವು ಅದರಲ್ಲಿ ಹುಟ್ಟಿದ್ದೇವೆ ಎಂದಲ್ಲ ಅಂತ ಅವರು ಹೇಳ್ತಾರೆ. ನೀವು ಗಮನಿಸಿರ್ಬೋದು ಹೇಗೆ ಗ್ರಹಿಸಿಕೊಂಡಿದ್ದಾರೆ ಎಂಬುದನ್ನ. ಹರಿಪ್ರಸಾದ್ ನೆಲ್ಲಿತೀರ್ಥ ಎಂಬವರು ಇಂಗ್ಲಿಷ್ ಲೇಖನದಲ್ಲಿ ಅದನ್ನ ಕನ್ನಡಕ್ಕೆ ಅನುವಾದ ಯಾರು ಮಾಡಿದ್ದಾರೆ ಅದರಲ್ಲಿ ಬರುತ್ತೆ ಹೇಳ್ತಾರೆ. Bannanje govindacharyaರು ಬಿಟ್ಟು ಹೋದ ಭಂಡಾರವನ್ನು ಕೇವಲ ಅಪ್ಪಿಕೊಳ್ಳುವುದು ಉತ್ತಮ ಮಾರ್ಗವಲ್ಲ. ಅಪ್ಪಿಕೊಳ್ಳುವುದಂದ್ರೆ ಇದ್ದಾಗೆ ಅದನ್ನ ಅಪ್ಪಿಕೊಳ್ಳುವುದು ಉತ್ತಮ ಮಾರ್ಗವಲ್ಲ. ಅವರ ಕೆಲಸಗಳನ್ನು ಬಳಸಿಕೊಳ್ಳುವುದು, ಅದರ ಮೇಲೆ ನಿರ್ಮಿಸುವುದು ಮತ್ತು ಭಾರತೀಯ ಪರಂಪರೆಯ ವೈಭವವನ್ನು ಪುನಃಸ್ಥಾಪಿಸುವ ಕನಸುಗಳನ್ನು ಕಾಣುವುದು ಅವರ ಸಂಪತ್ತಿನ ನಿಜವಾದ ಅರಿವು ಮತ್ತು ಉಪಯುಕ್ತತೆಯಾಗಿದೆ. ಇದನ್ನ ಹೇಳ್ತಾರೆ. ಬಹಳ ಮುಖ್ಯವಾಗಿ ಡಾಕ್ಟರ್ BA Vivek Rai ಅವರು ಮಾತನ್ನ ಹೇಳ್ತಾರೆ. ಏನು ಅಂತ ಹೇಳಿದ್ರೆ, ಬನ್ನಂಜೆಯವರನ್ನು ಗೌರವಿಸುವವರಲ್ಲಿ ದೇವರನ್ನು ನಂಬದವರೂ ಬಹಳ ಮಂದಿ ಇದ್ದಾರೆ, ಮಠಗಳಿಗೆ ಹೋಗದವರೂ ಇದ್ದಾರೆ. ಅಂದರೆ ಧಾರ್ಮಿಕ ಅಲ್ಲದವರು, ಧಾರ್ಮಿಕರು, ಬೇರೆ ಬೇರೆ ಪಂಥ ಎಲ್ಲರೂ ಕೂಡ ಇವರನ್ನು ಯಾಕೆ ಇಷ್ಟು ಗೌರವಿಸುತ್ತಾರೆ, ಯಾಕೆ ಗೌರವಿಸುತ್ತಾರೆ ಅಂದ್ರೆ ಅವರಲ್ಲಿರುವ ವೈಚಾರಿಕ ಪ್ರಜ್ಞೆಯ ದೃಷ್ಟಿಯಿಂದ ಅದನ್ನು ಗೌರವಿಸ್ತಾರೆ. ನಾನು ಅದನ್ನ ತಮಗೆ ಹೇಳಿದೆ, ಬಾಲ್ಯದಲ್ಲೇ ನನಗೆ ಅವರ ಪ್ರವಚನ ಆ ರೀತಿಯ ವೈಚಾರಿಕ ದೃಷ್ಟಿಕೋನವನ್ನ ಕೊಡೋದಕ್ಕೆ ಕಾರಣ ಆಯಿತು ಎಂಬುದನ್ನ ಅದನ್ನು ನಾನು ಹೇಳಬೇಕು. ಉದಾಹರಣೆ ನಿಮ್ಗೆ ಕೊಡ್ತೇನೆ. GV Iyer ಅವರು ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು ಮತ್ತು ಶಂಕರಾಚಾರ್ಯರ ಕುರಿತಾಗಿ ಚಲನಚಿತ್ರ ತಂದರು. ಅದಕ್ಕೆ ಸಂಭಾಷಣೆಯನ್ನು ಬರೆದವರು ಬನ್ನಂಜೆಯವರು. ಇಲ್ಲಿ ಗಮನಿಸಿ ನೀವು, ಅಂದ್ರೆ ಮೂರು ಆಚಾರ್ಯರ ಬಗ್ಗೆ ಅವರು ಬರೆದಿದ್ದಾರೆ, ಅದನ್ನ ಓದಿದ್ದಾರೆ. ಇಲ್ಲಿ ಯಾವುದೇ ರೀತಿಯ, ಯಾಕೆಂದ್ರೆ ಮಧ್ವರ ಬಗ್ಗೆ ಮಾತ್ರ ಅವರು ಅದನ್ನ ಬರೆದಿದ್ದಿದ್ರೆ ಬಹುಶಃ ಆ ರೀತಿ ಮಾಡದೆ ಆ ವೈಚಾರಿಕ ಪ್ರಜ್ಞೆಯ ಕಾರಣದಿಂದ ಮೂರು ಆಚಾರ್ಯರ ಬಗ್ಗೆ ಕೂಡ ಅವರು ಬರೆಯೋದಕ್ಕೆ ಕಾರಣ ಆಯಿತು ಎಂಬುದನ್ನ ನಾವು ಗಮನಿಸಬೇಕಾಗತ್ತೆ. ಈ ಸಂದರ್ಭದಲ್ಲಿ ಅದನ್ನು ಗಮನಿಸಬೇಕಾಗತ್ತೆ. ಅದಕ್ಕೂ ಮುಖ್ಯ ಕೆಲವು ವಿಚಾರಗಳನ್ನ ನಾನಿಲ್ಲಿ ಉಲ್ಲೇಖಿಸ್ಲಿಕ್ಕೆ ಇಷ್ಟಪಡ್ತೇನೆ. ಇವತ್ತಿನ ಸಂದರ್ಭಕ್ಕೆ ಅದು ಬಹಳ ಪ್ರಸ್ತುತ ಅಂತ ನಾನು ಹೇಳ್ತೇನೆ. ಯಾಕಂತ ಹೇಳಿದ್ರೆ, ಧರ್ಮ ಮತ್ತು ಮುಖವಾಡ ಎಂಬಂತ ಒಂದು ಅವರ ಲೇಖನ ಇದೆಯಲ್ಲ, ಅದು ಬಹುಶಃ ಇವತ್ತಿನ ಸಂದರ್ಭದಲ್ಲಿ ಅತ್ಯಂತ ಅತ್ಯಂತ ಮುಖ್ಯ ಎಂಬುದನ್ನ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಸಮಾಜದಲ್ಲಿ ಕೆಲವರನ್ನು ಧಾರ್ಮಿಕರು ಎಂದು, ಸಮಾಜ ಕೆಲವರನ್ನು ಧಾರ್ಮಿಕರು ಎಂದು ಗುರುತಿಸುತ್ತದೆ, ಕೆಲವರನ್ನು ಅಧಾರ್ಮಿಕರು ಎಂದು. ಇದರ ಮಾನದಂಡ ಏನು? ಯಾರು ಧಾರ್ಮಿಕರು, ಯಾರು ಅಧಾರ್ಮಿಕರು, ಇದರ ನಿರ್ಣಯ ಹೇಗೆ? ಬನ್ನಂಜೆಯವರ ಲೇಖನ. ಜನ ಸುಲಭವಾಗಿ ಉತ್ತರಿಸಬಹುದು. ಧರ್ಮವನ್ನು ಆಚರಿಸುವವರು ಧಾರ್ಮಿಕರು, ಅಧರ್ಮವನ್ನು ಆಚರಿಸುವವರು ಅಧಾರ್ಮಿಕರು. ಧರ್ಮವನ್ನು ಆಚರಿಸುವವರು ಕೂಡ ಸಂಗತಿ ಇಷ್ಟು ಸರಳವಾಗಿಲ್ಲ, ಸಂಗತಿ ಇಷ್ಟು ಸರಳವಾಗಿಲ್ಲ. ಧರ್ಮವನ್ನು ಆಚರಿಸುವವರು ಅಧಾರ್ಮಿಕರು ಇರಬಹುದು, ಅಧರ್ಮವನ್ನು ಆಚರಿಸುವವರು ಧಾರ್ಮಿಕರೂ ಇರಬಹುದು, ಧರ್ಮವನ್ನು ಆಚರಿಸಿದವರು ಕೂಡ ಇರಬಹುದು.
ಗಮನಿಸಿ ಇದನ್ನ. ಆದರೆ ಇದು ಸರಿಯಾದ ವಿಧಾನವಲ್ಲ. ಧರ್ಮವನ್ನು ಪಟ್ಟಿ ಮಾಡಪಡುವುದಿಲ್ಲ. ಅದರಿಂದ ಅಧರ್ಮವನ್ನು ಕೂಡ ಸತ್ಯ ಹೇಳುವುದು ಧರ್ಮವಾಗಬಹುದು, ಅಧರ್ಮವೂ ಆಗಬಹುದು. ಸುಳ್ಳು ಕೂಡ ಹಿಂಸೆ ಅಧರ್ಮವಾಗಬಹುದು, ಧರ್ಮ ಕೂಡ. ಯಾಕೆಂದರೆ ಧರ್ಮ ಒಂದು ಕ್ರಿಯೆಯಲ್ಲ, ಅದು ಒಂದು ಭಾವ, ಅದು ಒಂದು ಕಾನ್ಸೆಪ್ಟ್. ಆದ್ದರಿಂದ ಯಾವ ಕ್ರಿಯೆಯು ಧರ್ಮವಾಗಬಹುದು, ಅಧರ್ಮ ಆಗಬಹುದು. ಈ ಕ್ರಿಯೆಯ ಹಿಂದಿರುವ ಭಾವ ಸದ್ಭಾವ ಆದರೆ ಆ ಕ್ರಿಯೆ ಧರ್ಮ, ಕ್ರಿಯೆಯ ಹಿಂದಿರುವ ಭಾವ ದುರ್ಭಾವ ಆದರೆ ಅದು ಅಧರ್ಮ. ಆ ನೆಲೆಯಲ್ಲಿ ಅದನ್ನ ನೆಮನಿಸಿಕೊಳ್ಬೇಕಾಗತ್ತದೆ. ಉದಾಹರಣೆ ಕೊಡ್ತಾರೆ ಅವರು. ತುಂಬಾ ಹಸಿದಿದ್ದೇನೆ, ಬೇಗ ಅಡುಗೆ ಮಾಡಿ ಬಡಿಸಿ ಎಂದರೆ ಸತ್ಯಂ ವದನಾಗಬಹುದು. ಆದರೆ ಸಾರಿ, ಅಲ್ಲಿ ಒಂದು ವಿವರಣೆ ಕೊಡ್ತಾರೆ. ಮಧ್ಯರಾತ್ರಿಯ ಕಾಲ ಅತಿಥಿಯೊಬ್ಬ ಮನೆಗೆ ಬರ್ತಾನೆ. ಮಲಗಿದವನು ಎದ್ದು ಸ್ವಾಗತಿಸ್ತಾರೆ, ಊಟವಾಯಿತೆ ಅಂತ ಕೇಳ್ತಾರೆ. ಅತಿಥಿ ಬೆಳಗಿನಿಂದ ಏನೂ ತಿಂದಿರಲಿಲ್ಲ, ಪ್ರಯಾಣದ ಆಯಾಸ ಬೇರೆ. ಆಗ ಅವನು ಏನು ಉತ್ತರಿಸಬೇಕು? ಊಟ ಆಗಿಲ್ಲ, ತುಂಬಾ ಹಸಿದಿದ್ದೇನೆ, ಬೇಗ ಅಡುಗೆ ಮಾಡಿ ಬಡಿಸಿ ಎಂದರೆ ಸತ್ಯಂಬುವದ, ಸತ್ಯವನ್ನ ಹೇಳ್ತಾನೆ ಅವನು, ಸತ್ಯಂಬುದನಾಗಬಹುದು. ಆದರೆ ವ್ಯವಹಾರ ಜ್ಞಾನ ಇದ್ದವರು ಹಾಗೆ ಹೇಳುವುದಿಲ್ಲ. ಅವನು ಮನೆಯ ಪರಿಸ್ಥಿತಿಯನ್ನು ಗಮನಿಸ್ತಾನೆ. ಸತ್ಯ ಹೇಳಿದರೆ ಮತ್ತೆ ಅಡುಗೆ ಮಾಡಬೇಕು, ಮನೆಯವರಿಗೆಲ್ಲ ತೊಂದರೆ, ಇದನ್ನೆಲ್ಲ ಗಮನಿಸ್ತಾ ಅವನು ಹೇಳುತ್ತಾನೆ, ಊಟ ಆಗಿದೆ, ನಿಮಗೇನು ತೊಂದರೆ ತೆಗೆದುಕೊಳ್ಳಬೇಡಿ, ಮಲಗಲು ಒಂದು ಚಾಪೆ ಕೊಡಿ, ಅಷ್ಟೇ ಸಾಕು, ಇನ್ನೇನು ಬೇಡ. ಅವನು ಸತ್ಯ ಹೇಳಲಿಲ್ಲ, ಸುಳ್ಳು ಹೇಳಿದ. ಅವನನ್ನು ಅಧಾರ್ಮಿಕ ಎನ್ನಬಹುದೇ? ನಮ್ಮ ಅನುಭವ ಇದಕ್ಕೆ ವಿರುದ್ಧವಾಗಿದೆ. ಮಾರನೇ ದಿನ ನಮಗೆ ತಿಳಿಯಿತು ಅವನಿಗೆ ಊಟ ಆಗಲಿಲ್ಲ, ಮನೆಯವರಿಗೆ ತೊಂದರೆ ಬೇಡ ಎಂದು ಸುಳ್ಳು ಹೇಳಿದ. ಆಗ ನಾವು ಹೇಳುತ್ತೇವೆ, ಎಂಥ ಸಜ್ಜನ, ಊಟ ಆಗದಿದ್ದರೂ ಆಗಿದೆ ಎಂದು ಹೇಳಿದ, ಪಾಪ ನಮಗೆ ತೊಂದರೆ ಬೇಡ ಅಂತ ಹಸಿದೇ ಮಲಗಿದ. ಅವನು ಊಟ ಆಗಿಲ್ಲ ಎಂದು ಸತ್ಯ ಹೇಳಿದ್ದರೆ ನಮ್ಮ ಪ್ರತಿಕ್ರಿಯೆ ಹೇಗಿತ್ತು? ಅಂದರೆ ಹೀಗೆ ಸುಳ್ಳು ಹೇಳಿ ಸಜ್ಜನನಾಗಬಹುದು, ಧಾರ್ಮಿಕನಾಗಬಹುದು, ಸತ್ಯ ಹೇಳಿ ದುರ್ಜನನಾಗಬಹುದು, ಅಧಾರ್ಮಿಕನಾಗಬಹುದು. ಅಂದ್ರೆ ನಾವು ಮಾಡುವಂತಹ ಕ್ರಿಯೆಯ ಆಧಾರದ ಮೇಲೆ ನಮ್ಮ ವ್ಯಕ್ತಿತ್ವ ನಿಲ್ಲತ್ತೆ. ಇದನ್ನ ನಾನು ಹೇಳಬೇಕು, ನಾನು ಒಂದು ಮಾತನ್ನ ಇಲ್ಲಿ ಹೇಳಲೇಬೇಕಾಗತ್ತೆ. ನೀವು ಗಮನಿಸಿರ್ಬೋದು, ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ರೆ ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ಸುಮಾರು 9ನೇ ಶತಮಾನ 850ರ ಕವಿರಾಜ ಮಾರ್ಗದಿಂದ ಆಧುನಿಕ ಸಂದರ್ಭದವರೆಗೆ ನಾವು ಕಾಣುವಂತಹ ಮುಖ್ಯ ಎರಡು ತತ್ವಗಳು ಯಾವುದು ಅಂತ ಹೇಳಿದ್ರೆ, ಒಂದು ವೈಚಾರಿಕತೆ, ಇಂದು ಮಾನವೀಯತೆಯ ಪ್ರತಿಪಾದನೆ. ಅದನ್ನು ಬೇಕಾದ್ರೆ ಕಸವರ ಚಿನ್ನ ಅಂದ್ರೆ ಯಾವುದು ಅಂತ ನಮ್ಮ ಕವಿರಾಜ ಮಾರ್ಗಕಾರ ಹೇಳ್ತಾನೆ. ಏನು ಹೇಳ್ತಾನೆ ಅಂದ್ರೆ, ಒಳ್ಳೆಯ ಗುಣಗಳು ನಿನ್ನಲ್ಲಿದ್ರೆ ಅದೇ ಚಿನ್ನ, ಅದನ್ನೇ ನೀನು ಮಾನವೀಯವಾಗಿರಬೇಕು ಅಂತ ಅವನು ಹೇಳ್ತಾನೆ. ಪಂಪ ಅದನ್ನೇ ಮುಂದುವರಿಸ್ತಾನೆ. ಮುಂದೆ ಪಂಪ ಅದನ್ನೇ ಮುಂದುವರಿಸ್ತಾನೆ, ಎಲ್ಲ ಜನರು ನಮ್ಮವರೇ ಅಂತ ಹೇಳ್ತಾನೆ.
ತಾನೊಂದು ಒಲಂ ಮಾನವ ಕುಲಂ ಅಂತ ಹೇಳೋದನ್ನ ನಾವು ನೋಡ್ತೇವೆ. ಬಸವಣ್ಣನ್ ತಮ್ಗೆ ಗೊತ್ತೇ ಇದೆ, ಧರ್ಮವನ್ನ ಕೇಂದ್ರವಾಗಿಟ್ಟುಕೊಂಡು, ಧರ್ಮ ಅಂತ ಹೇಳೋದಕ್ಕಿಂತ ಆಧ್ಯಾತ್ಮವನ್ನ ಕೇಂದ್ರವಾಗಿಟ್ಟುಕೊಂಡು ವೈಚಾರಿಕತೆಯನ್ನ ಹರಡುವಂತ ಕೆಲಸವನ್ನ ಬಸವಣ್ಣ ಮೊದಲಾದವರು ಮಾಡಿದರು. ಬನ್ನಂಜೆಯವರು ಕೂಡ ತಮ್ಮ ಕೃತಿಗಳಲ್ಲಿ ಅದನ್ನೇ ಮಾಡಿದ್ದಾರೆ. ನೀವು ಅವರ ಕೃತಿಗಳನ್ನ ಗಮನಿಸಿ. ಅವರು ಅನುವಾದಿಸಿದಂತಹ ಶಾಕುಂತಲ ಇರಬಹುದು, ಅಥವಾ ಆವೆಮಣ್ಣಿನ ಮಚಕಟದ ನಾಟಕ ರೂಪ ಆವೆಮಣ್ಣಿನ ಬಂಡಿ ಇರಬಹುದು, ಅಥವಾ ಬಾಣನ ಕಾದಂಬರಿ ಇರಬಹುದು. ಅದನ್ನ ವಿಮರ್ಶಕರು ಹೇಳ್ತಾರೆ ಹೇಗಿದೆ ಅಂತ ಹೇಳಿದ್ರೆ, ಅದು ಒಂದು ಕೃತಿಯ ಪುನರ್ಸೃಷ್ಟಿಯಂತಿದೆ ಅಂತ, ಅದು ಅನುವಾದದಂತಿಲ್ಲ. ಕನ್ನಡದ ಕಾವ್ಯವನ್ನು ಓದಿಕೊಂಡಂತೆ ಹೋಗುತ್ತೆ. ನಮಗೆ ಬೇಂದ್ರೆಯವರ ಕಾಳಿದಾಸನ ಮೇಘದೂತವರ ಅನುವಾದ ನಾನು ಅದನ್ನು ಅನುಭವಿಸಿದ್ದೇನೆ ಕೂಡ. ಮೇಘದೂತದ ಅನುವಾದವನ್ನು ಓದಿಕೊಂಡು ಹೋದಾಗ ಬೇಂದ್ರೆಯವರದು ನಮಗೆ ಕಾಳಿದಾಸನ ಕೃತಿಯ ಅನುಭವವೇ ಆಗತ್ತೆ. ಅದು ಸ್ವಲ್ಪವೂ ಕಿಂಚತ್ತೂ ಅದಕ್ಕೆ ಬದಲಾಗುವುದಿಲ್ಲ. ಆ ರೀತಿಯ ಅನುಭವವನ್ನ ನಮಗೆ ಬನ್ನಂಜೆಯವರು ಕೂಡ ಕೊಡೋದಕ್ಕೆ ಸಾಧ್ಯ ಆಗತ್ತೆ. ಅದನ್ನು ನಾನು ಈ ಸಂದರ್ಭದಲ್ಲಿ ಉಲ್ಲೇಖಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಆದ್ರಿಂದ ವೈಚಾರಿಕತೆ ಮತ್ತು ಮಾನವೀಯ ಗುಣ ಏನು ಭಾರತೀಯ ಪರಂಪರೆಯಲ್ಲಿ, ಅಥವಾ ನಾವು ಏನು ಹೇಳ್ತೇವೆ ಕನ್ನಡ ಸಾಹಿತ್ಯದಲ್ಲಿ, ಕನ್ನಡ ಸಾಹಿತಿಗಳದು ದಾಸರು ಇರ್ಬೋದು, ಶರಣರು ಇರ್ಬೋದು, ಆನಂತರ ಆಧುನಿಕ ಸಂದರ್ಭದ ನವೋದಯ, ನವ್ಯಾಂತರ ಅಥವಾ ದಲಿತ ಬಂಡಾಯ ಅಂತ ನಾವು ಏನನ್ನ ಕರಿತೇವೆ, ಆ ಪ್ರಜ್ಞೆಯನ್ನ ಮುಂದುವರಿಸಿಕೊಂಡು ಬಂದದ್ದನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ. ಯಾಕೆಂದ್ರೆ ಬನ್ನಂಜೆಯವರಿಗೆ ಅದರ ಸ್ಪಷ್ಟ ಅರಿವಿತ್ತು ಎಂಬುದನ್ನ ಬಹುಶಃ ML ಸಾಮಗಲ ಉಪನ್ಯಾಸದಲ್ಲಿ ನಮ್ಗೆ ಸ್ಪಷ್ಟ ಆಗಿದೆ. ಏನು ಅಂತ ಹೇಳಿದ್ರೆ, ನವ್ಯದ ಪ್ರತಿಮೆಗಳನ್ನ, ನವ್ಯವನ್ನ ಅವರು ಹೇಗೆ ತನ್ನ ಕವನಗಳಲ್ಲಿ ಬಳಸ್ಕೊಳ್ತಾರೆ ಎಂಬುದನ್ನು ನಾವು ಗಮನಿಸುವುದಕ್ಕೆ ಸಾಧ್ಯ. ಆದ್ರಿಂದ ನಾನು ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಇಲ್ಲಿ ಕನ್ನಡ ಸಾಹಿತ್ಯದ ಮುಖ್ಯ ಶಕ್ತಿಯಾದ ಒಂದು ವೈಚಾರಿಕ ಪ್ರಜ್ಞೆ. ಯಾಕೆಂದ್ರೆ ಪಂಪನ ಪುರಾಣವನ್ನು ಇಟ್ಕೊಂಡೇ ಬರೆದದ್ದು, ಮಾನವ ಕುಲಂ ತಾನೊಂದು ಒಲಂ ಅಂತ, ಅಥವಾ ಮಾನವ ಕುಲದ ಶ್ರೇಷ್ಠತೆಯನ್ನ ಕರ್ಣನ ಮೂಲಕ ಅಥವಾ ವಿವಿಧ ಪಾತ್ರಗಳ ಮೂಲಕ ಹೇಳುವಂತಹ ಸಂದರ್ಭದಲ್ಲಿ ಧರ್ಮದ ಒಂದು ಧಾರ್ಮಿಕ ಗ್ರಂಥವನ್ನೇ ಆಧಾರವಾಗಿ ಇಟ್ಕೊಂಡು ಬರೆದದ್ದು, ಅದನ್ನು ನಾವು ನೋಡ್ತೇವೆ. ಕುವೆಂಪು ಅದನ್ನೇ ಮಾಡಿದ್ದನ್ನು ನಾವು ನೋಡೋದಕ್ಕೆ ಸಾಧ್ಯ. ಆದ್ರಿಂದ ಆ ವೈಚಾರಿಕ ಪ್ರಜ್ಞೆ ಇದೆಯಲ್ಲ, ತಮ್ಮ ಪುರಾಣ ಪ್ರವಚನದ ಮೂಲಕ ಬನ್ನಂಜೆಯವರು ಮಾಡಿದ್ದನ್ನು ನೋಡ್ತೇವೆ ನಾವು. ಬಹುಶಃ ನಾನು ನಿನ್ನೆ ಓದುವಾಗ ಶಿಶುಪಾಲನ ಬಗ್ಗೆ ಒಂದು ವಿಡಿಯೋ ಇತ್ತು, ಶಿಶುಪಾಲನ ಕಥೆಯ ಬಗ್ಗೆ ಅವರು ವ್ಯಾಖ್ಯಾನವನ್ನ ಮಾಡ್ತಾ ಇರುವಂತ ಒಂದು ವಿಡಿಯೋವನ್ನ ನೋಡಿದೆ. ಅವರು ಅದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಇಡೀ ಕಥೆಯ ವಿಚಾರವನ್ನ ವಿವರಿಸ್ತಾರೆ. ಏನು ಅಂತ ಹೇಳಿದ್ರೆ, ಮೂರು ಕಣ್ಣಿತ್ತು, ನಾಲ್ಕು ಕೈ ಇತ್ತು, ಅದು ಅವನಿಗೆ ಕೃಷ್ಣನಿಗೆ ಕೊಟ್ಟಂತ ಸಂದರ್ಭದಲ್ಲಿ ಅದು ಬಿದ್ದು ಹೋಯಿತು, ಯಾರು ಕಣ್ಣು ಇದು ಹೋಗುತ್ತೋ ಅವರಿಂದ ಮರಣ ಇತ್ಯಾದಿ ಬರುತ್ತೆ ಅಂತ. ಆದ್ರೆ ಅದು ಮೂಲ ಪುರಾಣದಲ್ಲಿ ಇಲ್ಲ ಅಂತ ಹೇಳ್ತಾರೆ. ಅದು ಆ ಸಾಧ್ಯನೇ ಇಲ್ಲ ಎಂಬುದನ್ನು ಲೆಕ್ಕಾಚಾರದ ಮೂಲಕ ಹೇಳ್ತಾರೆ. ಯಾಕಂದ್ರೆ ಕೃಷ್ಣನಿಗೂ ಶಿಶುಪಾಲನಿಗೂ ಹೆಚ್ಚು ವ್ಯತ್ಯಾಸ ಇಲ್ಲ, ಅಂದ್ರೆ ವಯಸ್ಸಿನ ಅಂತರದಲ್ಲಿ ಹೆಚ್ಚು ವ್ಯತ್ಯಾಸ ಇಲ್ಲ ಎಂಬುದನ್ನು ಹೇಳ್ತಾರೆ. ಹೇಳ್ತಾ ಹೇಳ್ತಾನೆ ಆ ಕಥೆಯ ಮಹತ್ವ ಏನು ಎಂಬುದನ್ನು ಕೂಡ ವಿವರಿಸುವ ಪ್ರಯತ್ನವನ್ನು ಅವರು ಮಾಡ್ತಾ ಇರುವುದನ್ನು ನಾವು ನೋಡೋದಕ್ಕೆ ಸಾಧ್ಯ. ಆ ನೆಲೆಯಲ್ಲಿ ಬಹುಶಃ ನಾನು ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಪುರಾಣವನ್ನ ಒಂದು ವೈಚಾರಿಕ ನೆಲೆಯಲ್ಲಿ ಪಸರಿಸುವಂತ, ಅದರ ವ್ಯಾಖ್ಯಾನ ಕೊಡುವಂತ ಪ್ರಯತ್ನವನ್ನ ಬನ್ನಂಜೆಯವರು ತಮ್ಮ ಪುರಾಣ ವಾಚನಗಳಲ್ಲಿ ಮಾಡಿದ್ದಾರೆ, ತಮ್ಮ ಕೃತಿಗಳಲ್ಲಿ ಮಾಡಿದ್ದಾರೆ. ನೀವು ನೋಡಿದಿರಿ ನಮ್ಮ ಅವರ ಕಾವ್ಯದ ಕವನಗಳ ವಸ್ತು ಯಾವುದು ಎಂಬುದನ್ನ ಅಲ್ಲ, ಕಾಮವನ್ನು ಕೂಡ ಕೇಂದ್ರವಾಗಿಟ್ಟುಕೊಂಡು ಬರೆಯುವ ಸಾಧ್ಯತೆಯನ್ನು ಅವರು ತೋರಿಸಿದ್ದಾರೆ. ಆಗಿರುವಾಗ ವೈಚಾರಿಕ ಪ್ರಜ್ಞೆ ಇಲ್ಲ ಅಂತಾದ್ರೆ ಅದು ಸಾಧ್ಯ ಆಗ್ತಾ ಇರಲಿಲ್ಲ ಅಂತ ನನ್ನ ಸ್ಪಷ್ಟವಾದಂತ ನಿಲುವು. ಆ ನೆಲೆಯಲ್ಲಿ ಬಹುಶಃ ನಾವು ಬನ್ನಂಜೆಯವರ ಬರಹಗಳನ್ನ ನೋಡಬೇಕಾದಂತ ಅವಶ್ಯಕತೆ ಇದೆ ಅಂತ ನನಗನ್ನಿಸುತ್ತೆ. ಆ ನೆಲೆಯಲ್ಲಿ ಬಹುಶಃ ಆ ವೈಚಾರಿಕ ನೆಲೆಯಲ್ಲಿ ನೋಡಿದಾಗ ಮಾತ್ರ ಅವರ ಕೃತಿಗಳಿಗೆ ನಿಜವಾದ ನ್ಯಾಯವನ್ನ ಒದಗಿಸಿದಂತಾಗತ್ತೆ. ಇಲ್ಲ ಅಂತ ಆದ್ರೆ ಆ ವಿದ್ಯಾರ್ಥಿ ಕೇಳಿದಾಗೆ ಬನ್ನಂಜೆಯವರು ಇದನ್ನು ಹೀಗೆ ಬರೆದಿದ್ದಾರಾ, ಯಾಕೆ ಬರೆದ್ರು ಹಾಗೆ, ಯಾಕಾಗಿ ಬರೆದ್ರು, ಅದನ್ನ ನಾವು ಗಮನಿಸಬೇಕಾಗತ್ತೆ. ಅವರು ಹೇಳ್ತಾರೆ ನೋಡಿ, ರಾಜಕೀಯದಲ್ಲಿ ಧರ್ಮ ಬೇಕು, ಆದರೆ ಧರ್ಮದಲ್ಲಿ ರಾಜಕೀಯ ಇರಬಾರದು. ಬಹಳ ಜನಪ್ರಿಯವಾದಂತ ಮಾತು, ಬಹುಶಃ ಇವತ್ತಿನ ಸಂದರ್ಭಕ್ಕೆ ಅತ್ಯಂತ ಪೂರ್ಣ. ಯಾಕಂದ್ರೆ ಧಾರ್ಮಿಕ ವ್ಯಕ್ತಿಗಳು ಕೂಡ ಮುಖವಾಡವನ್ನು ಧರಿಸ್ಲಿಕ್ಕೆ ಸಾಧ್ಯ ಇದೆ, ಅಧಾರ್ಮಿಕರು ಮುಖವಾಡ ಇಲ್ಲದೆ ಬದುಕಲಿಕ್ಕೆ ಸಾಧ್ಯ ಇದೆ. ಇದನ್ನು ಬಹಳ ಸುಂದರವಾಗಿ ಅವರು ಈ ಲೇಖನದಲ್ಲಿ ವಿವರಿಸ್ತಾರೆ. ಆಗಿರುವಾಗ ಧರ್ಮ ಎಂಬುದು, ಆಧ್ಯಾತ್ಮ ಎಂಬುದು ಯಾವುದಾಗುತ್ತೆ ಅಂತ ಹೇಳಿದ್ರೆ ಅವರ ಕ್ರಿಯೆಗಳು ಹೇಗಿದೆ ಎಂಬ ಆಧಾರದ ಮೇಲೆ ಆಗುತ್ತೆ ಎಂಬುದನ್ನ ಅವರು ಅವರ ಕೃತಿಗಳಲ್ಲಿ ಪ್ರತಿಪಾದಿಸುವುದನ್ನ ನಾವು ಗಮನಿಸುವುದಕ್ಕೆ ಸಾಧ್ಯ. ಆ ನೆಲೆಯಲ್ಲಿ ಬಹಳ ಒಂದು ಒಳ್ಳೆಯ ಲೇಖನವನ್ನ ವಿದ್ಯಾರ್ಥಿಗಳಿಗೆ ಪಠ್ಯವಾಗಿ ಆ ಸಂದರ್ಭದಲ್ಲಿ ನೀಡಿದ್ದು ಮತ್ತು ಅದರ ಮೂಲಕ ಹಲವು ವಿಚಾರಗಳನ್ನ ನಮ್ಮಂತ ಅಧ್ಯಾಪಕರಿಗೆ ಹೇಳೋದಕ್ಕೆ ಸಾಧ್ಯ ಆದದ್ದನ್ನು ನಾನು ಗಮನಿಸಿದ್ದೀನಿ. ಅಷ್ಟು ಮಾತ್ರ ಅಲ್ಲ, ಶಾಸ್ತ್ರ ಸಾಹಿತ್ಯದ ಬಗ್ಗೆ ಕೂಡ ನಾನು ಶಾಸ್ತ್ರ ಸಾಹಿತ್ಯದಲ್ಲಿ ಪರಿಣತನಲ್ಲ, ಆದರೆ ತುಂಬಾ ಪ್ರೀತಿ ಇದೆ ನನಗೆ. ಛಂದಸ್ಸಿನ ಬಗ್ಗೆ ಇರಬಹುದು, ಕಾವ್ಯ ಮೀಮಾಂಸೆಯ ಬಗ್ಗೆ ಇರ್ಬೋದು. ಬಹುಶಃ ಯಾವುದೋ ಒಂದು ಪದ್ಯವನ್ನ ವ್ಯಾಖ್ಯಾನ ಮಾಡಲಿಕ್ಕೆ ನಾನು ಕಲ್ತದ್ದೇ ಪರವಿ ಸಂದರ್ಭದಲ್ಲಿ ಯಾವುದರಲ್ಲಿ ಕಾವ್ಯ ಮೀಮಾಂಸೆಯ ತತ್ವಗಳನ್ನ ನೋಡಿಕೊಂಡು ಆ ನೆಲೆಯಲ್ಲಿ ಬಹುಶಃ ಕಾವ್ಯಮೀಮಾಂಸೆ ಇರಬಹುದು, ಭಾಷಾ ವಿಜ್ಞಾನ ಇರಬಹುದು, ಅಥವಾ ವ್ಯಾಕರಣ ಇರಬಹುದು, ಅದರ ಬಗ್ಗೆ ಪ್ರೀತಿ ಹುಟ್ಟುವಂತೆ ಅದನ್ನ BA Vivek Rai ಅವರು ಕೂಡ ಹೇಳ್ತಾರೆ, ಅವರ ಬರವಣಿಗೆಯಲ್ಲಿ ಹೇಳ್ತಾರೆ. ಯಾಕೆಂದ್ರೆ ಬನ್ನಂಜೆಯವರು ಉದಯವಾಣಿಯಲ್ಲಿ ಬರೆದಂತ ಬರಹದ ಮೂಲಕ ನಾವು ಕನ್ನಡದ ಪದಗಳನ್ನ, ಕನ್ನಡವನ್ನ ಕಟ್ಟುವುದಕ್ಕೆ ನಮಗೆ ಸಾಧ್ಯ ಆಯಿತು. ನಮ್ಮಂತ ಯುವ ಅಧ್ಯಾಪಕರು ಕನ್ನಡವನ್ನ ಬೆಳೆಸಿಕೊಳ್ಳ ಎಂಬ ಮಾತನ್ನು ಕೂಡ ಉಲ್ಲೇಖಿಸ್ತಾರೆ. ಆ ನೆಲೆಯಲ್ಲಿ ಬಹುಶಃ ವೈಚಾರಿಕ ಲೋಕಕ್ಕೆ, ಕನ್ನಡ ಭಾಷಾ ಲೋಕಕ್ಕೆ, ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಬನ್ನಂಜೆಯವರ ಕೊಡುಗೆ ಅಪಾರವಾದುದು ಎಂಬುದನ್ನ ಹೇಳೋದಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಬಹುಶಃ ಕನ್ನಡದ ವೈಚಾರಿಕ ಪರಂಪರೆಯಲ್ಲಿ ಬನ್ನಂಜೆಯವರಿಗೆ ಮಹತ್ವದ ಸ್ಥಾನ ಇದೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸಿ ನಮಸ್ಕಾರ.